ಮೈಸೂರು ನಗರ ಬಿಜೆಪಿ ಮಹಿಳಾ ಮೋರ್ಚಾದಿಂದ ನೂತನ ಸಂಸದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರನ್ನು ಮೈಸೂರಿನಲ್ಲಿಂದು ಸನ್ಮಾನಿಸಲಾಯಿತು. ಶಾಸಕ ಶ್ರೀವತ್ಸ, ನಗರ ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷೆ ರೇಣುಕಾರಾವ್, ಮಾಜಿ ಮೇಯರ್ ಸಂದೇಶ್ ಸ್ವಾಮಿ, ಮಾಜಿ ಉಪಮೇಯರ್ ಡಾ ರೂಪಾ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಹತ್ತನೇ ತರಗತಿ ಮತ್ತು ದ್ವಿತೀಯ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿದರು.
ಅಯೋಧ್ಯೆ ಶ್ರೀ ಬಾಲರಾಮ
ಬಳಿಕ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಮಹಿಳಾ ಸಂಘಟನೆಗಳು ಸೇರಿದಂತೆ ಎಲ್ಲಾ ಕ್ಷೇತ್ರಗಳಲ್ಲೂ ಮಹಿಳಾ ಶಕ್ತಿ ಅಭಿವೃದ್ಧಿಗೆ ಶ್ರಮಿಸುವ ಹಾಗೂ ಸಂಪೂರ್ಣ ಬೆಂಬಲ ನೀಡುವ ಭರವಸೆ ನೀಡಿದರು.
ನಾನು ಕೂಡ ಕೆಲಸ ಮಾಡುವಂತ ಪ್ರಯತ್ನವನ್ನು ಮಾಡ್ತೀನಿ. ಅಷ್ಟೇ ಹೇಳ್ತಾ ಇವತ್ತು ನಮ್ಮ ಮಹಿಳಾ ಮೋರ್ಚಾ ಅವರು ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ನಮ್ಮ ಪುರಸ್ಕಾರ, ಪ್ರತಿಭಾ ಪುರಸ್ಕಾರನು ಕೂಡ ಏರ್ಪಡಿಸಿದ್ದಾರೆ. ಒಂದು ಅತ್ಯಂತ ಸಂತೋಷದ ವಿಷಯ. ಕಾರಣ ಅಂದ್ರೆ ನಮ್ಮ ಕಾರ್ಯಕರ್ತರ ಮಕ್ಕಳಿಗೆ ಯಾರ್ಯಾರು ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದಾರೆ S S C S S L C P U ಸಿಯಲ್ಲಿ ಅವ್ರನ್ನ ಗುರುತಿಸಿ ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡಿರೋದು, ಅದು ಈ ಸಂದರ್ಭದಲ್ಲಿ ಮಾಡಿರುವಂಥದ್ದು ಅತ್ಯಂತ ಸಂತೋಷದ ವಿಷಯ. ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ.
ಇದು ಮಾಡಿದ್ರೆ
ಶ್ರೀವತ್ಸ ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿಯಲ್ಲಿ ಸರ್ಕಾರಿ ಶಾಲಾ ಕಾಲೇಜು ಮಕ್ಕಳು ಅತಿ ಹೆಚ್ಚು ಅಂಕ ಗಳಿಸಿರುವುದು ಶ್ಲಾಘನೀಯ ಎಂದರು.
ಮಾಡಿದ್ದು ಯಾರೋ ಮೊನ್ನೆನೂ ನಾವು ನೋಡಿದ್ದೀವಿ. ಒಬ್ಬ ಚಿನ್ನ ಬೆಳ್ಳಿ ವ್ಯಾಪಾರಿ ಮನೆಯಲ್ಲಿ ಅಂಗಡಿ ಒಳಗೆ ಅರವತ್ತು ಕೋಟಿ ರೂಪಾಯಿ ಸೀಸ್ ಮಾಡಿದ್ದನ್ನು ನಾವು ನೋಡಿದ್ವಿ. ಅಂದ್ರೆ ದುಡ್ಡಿಟ್ರೆ ದುಡ್ಡು ಏನ್ ಶಾಶ್ವತ ಅಲ್ಲ, ಆಸ್ತಿ ಮಾಡಿದ್ರೆ ಇನ್ಯಾರ್ದೋ ಪಾಲಾಗುತ್ತೆ ಅನ್ನುವಂತ ಭಯ ಇರುವ ಈ ಕಾಲದಲ್ಲಿ ವಿದ್ಯೆ ಒಂದೇ ಯಾರೂ ಕಲಿಯಕ್ಕಾಗಲ್ಲ ಅನ್ನುವಂಥದ್ದು ಆ ರೀತಿಯಲ್ಲಿ ವಿದ್ಯೆಯನ್ನ ಕಲಿತು.
ಅದರಲ್ಲೂ ಅತಿ
ರೇಣುಕಾರಾವ್ ಮೈಸೂರು ಕೊಡಗು ಅಭಿವೃದ್ಧಿಗೆ ಒತ್ತು ನೀಡುವಂತೆ, ಮಹಿಳೆಯರ ಅಭಿವೃದ್ಧಿಗೆ ನೆರವು ನೀಡುವಂತೆ ನೂತನ ಸಂಸದರಿಗೆ ಮನವಿ ಮಾಡಿದರು.
ಹೆಣ್ಣು ಮಕ್ಕಳಿಗೆ ಅನೇಕ ಸೌಲಭ್ಯಗಳನ್ನ ಮಾಡಿ ಇವತ್ತೇನಾದ್ರೂ ನಮ್ಮ ಹೆಣ್ಮಕ್ಳು, ನಮ್ಮ ಗಂಡ್ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ ಒಂದು ವಿದ್ಯಾಭ್ಯಾಸನ ಇವತ್ತು ಪಡೆದಿದ್ದಾರೆ. ಸೊ ಇಷ್ಟೊಂದು ರ್ಯಾಂಕ್ ಬಂದು ನಮ್ಮ ಮೈಸೂರಿಗೆ ಅತ್ಯುನ್ನತ ಒಂದು ಹೆಸರನ್ನ ತಂದುಕೊಟ್ಟಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಯದುವಂಶ ಕೂಡ. ಯಾಕೆಂದ್ರೆ ಅವತ್ತು.